Rapping ದುನಿಯಾದಿಂದ ಆಚೆ ಬಂದಿದ್ ಯಾಕೆ? ಬಟ್ rakesh adiga ಫಸ್ಟ್ kannada rapper ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ.
Rap song ಮಾಡಬೇಡ ಅಂತ
ಮಾಡಬೇಡ, ಏನ್ ಮಾಡಬೇಡ.
ತುಂಬ ಪಾಪದವನು ಅಂತ ಬರೆದಿದ್ದಾರೆ, ವೆರಿ ಪುವರ್ ಅಂದರೆ. I was very depressed ಆ ಥರ ವಿಷ ವಿಷಯಗಳಲ್ಲಿ.
ಹಾಯ್, ಹಲೋ, ನಮಸ್ತೆ. ಬಿ ಎನ್ ಟಿವಿಯ ವಿಶೇಷ ಕಾರ್ಯಕ್ರಮ ನಾನು ನನ್ನ ಲೈಫ್ಗೆ ಸ್ವಾಗತ. ನಾನು ಲಿಖಿತಾ ಮಂಜುನಾಥ್. ಇವತ್ತು ನಮ್ಮ ಕಾರ್ಯಕ್ರಮದ ಅತಿಥಿ kannada ಫಸ್ಟ್ ರ್ಯಾಪರ್, ಹಾಗೇನೆ ಜೋಶ್ ಸಿನಿಮಾ ಮೂಲಕ ಪಡ್ಡೆ ಹುಡುಗರಲ್ಲಿ ಜೋಶನ್ನ ತುಂಬಿದವರು. ಇತ್ತೀಚೆಗಷ್ಟೇ ಮಿಡಲ್ ಕ್ಲಾಸ್ ಜನರ ಲೈಫ್ ಹೇಗಿರುತ್ತೆ ಅಂತ ತೋರಿಸ್ತಾ ಮರ್ಯಾದೆ ಬಗ್ಗೆ ಪ್ರಶ್ನೆ ಮಾಡಿದವರು. ಇದಿಷ್ಟೇ ಅಲ್ಲ, ಬಿಗ್ ಬಾಸ್ನ ರನ್ನರ್ ಅಪ್ ಕೂಡ ಹೌದು. ಹಾಗಿದ್ರೆ ಇಷ್ಟೆಲ್ಲ ಹೇಳಿದ್ಮೇಲೆ ಗೊತ್ತಾಗಿರತ್ತೆ ಇವತ್ತು ನಮ್ಮ ಜೊತೆ ಯಾರು ಭಾಗಿಯಾಗಿದ್ದಾರೆ ಅಂತ ಹೇಳಿ. ಮತ್ತೇನಕ್ಕೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡು ಬಿಡೋಣ, ವೆಯ್ಟ್ ಮಾಡೋದು ಬೇಡ. ಹಾಗೆ ಒಂದಷ್ಟು ವಿಚಾರಗಳ ಬಗ್ಗೆ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, thank you.
ಹೇಗಿದ್ದೀರಿ?
ಸೂಪರ್ ಆಗಿದ್ದೀನಿ.
ಏನಂತ ಹೇಳಿ, ರ್ಯಾಪರ್ ಅಂತ ಹೇಳಬೇಕಾ, ಆಕ್ಟರ್ ಅಂತ ಹೇಳಬೇಕಾ?
Rakesh ಅಂತ ಹೇಳಿ ಸಾಕು.
Rakesh ಅಂತ. Rakesh Adiga ಅಂತ ಹೇಳಿ ತುಂಬ ಜನಕ್ಕೆ ಗೊತ್ತಿದೆ. ಬಟ್ Rakesh Adiga ಫಸ್ಟ್ kannada rapper ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ, ಎಲ್ಲೋ ಒಂದಷ್ಟು ಜನಕ್ಕೆ ಮಾತ್ರ ಗೊತ್ತು. ಯಾಕೆ ಗೊತ್ತಾಗ್ಲಿಲ್ಲ? ಫಸ್ಟ್ kannada rapper ಅನ್ಸ್ಕೊಂಡ್ರು ಕೂಡ ಆ ಒಂದು ರ್ಯಾಪಿಂಗ್ ದುನಿಯಾದಿಂದ ಆಚೆ ಬಂದಿದ್ ಯಾಕೆ?
ಆಚೆ ಬಂದಿಲ್ಲ, ಈಗಲೂ ಸಾಂಗ್ಸ್ ಮಾಡ್ತಾ ಇದ್ದೀನಿ. ರ್ಯಾಪ್ ಒಂದಕ್ಕೆ ಸೀಮಿತ ಆಗೋಕ್ಕೆ ಇಷ್ಟ ಇಲ್ಲ ನನಗೆ.
ಓಕೆ.
ಮ್ಯೂಸಿಕ್ ತುಂಬ ವಾಸ್ಟ್ ಪ್ಲ್ಯಾಟ್ಫಾರ್ಮ್ ಅದು.
ಹ್ಮ್ ಹೌದು.
ಸೊ ಮುಂಚೆ ನನಗೆ ರಾಕ್ ಮ್ಯೂಸಿಕ್ ತುಂಬ ಇಷ್ಟ ಆಗ್ತಾಯಿತ್ತು, ಆಮೇಲೆ ಹಿಪ್ ಹಾಪ್ ಇಷ್ಟ ಆಯಿತು, ರ್ಯಾಪ್ ಸ್ವಲ್ಪ ದಿನ ಎಂಜಾಯ್ ಮಾಡಿದೆ.
ಹ್ಮ್
ಇವಾಗ ಟ್ರಾನ್ಸ್ ಮ್ಯೂಸಿಕ್ ಇಷ್ಟ ಆಗ್ತಾ ಇದೆ ಇವಾಗ.
ಓಕೆ.
ಆ್ಯಂಡ್ ಒಂದಷ್ಟು ಕಲಿತಾ ಇದ್ದೀನಿ ಹಿಪ್ನಾಟಿಕ್ ಟ್ರಾನ್ಸ್ ಅಂತ ಒಂದು ಜಾನರ್, ಹೊಸ ಜಾನ್ ಜಾನರ್ ಏನಾದ್ರು ಮಾಡೋಣ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಎವಲ್ಯೂಷನ್ ಅಂತ ಹೇಳ್ಬೋದು, ಇಂಟ್ರೆಸ್ಟ್ ಹೋಗಿರೋದಕ್ಕಿಂತ.
Okay, fine. ಅಂದರೆ ಈಗ Rakesh Adiga ಫಿಲ್ಮ್ ಇಂಡಸ್ಟ್ರಿಗೆ ಬಂದಾದ್ಮೇಲೆ, ಅವ್ರು ಹೀರೋ ಆದಮೇಲೆ, ಖಳನಟ ಆದಮೇಲೆ, ಸಹನಟ ಆದಮೇಲೆ ಜನರಿಗೆ ಗೊತ್ತಿರುತ್ತೆ. ಬಟ್ Rakesh Adiga ಮೊದಲು ಏನಾಗಿದ್ರು, ಎಲ್ಲಿ ಬೆಳೆದ್ರು ಅವರು, ಏನು ಎಜುಕೇಷನ್ ಆಗಿದೆ, ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಅದ್ರ ಬಗ್ಗೆನೂ ಒಂಚೂರು ಡೀಟೇಲ್ ಆಗಿ ಮಾತನಾಡ್ತಾ ಹೋಗೋಣ. ನೀವು ಹುಟ್ಟಿ ಬೆಳೆದಿದ್ದು ಎಲ್ಲಿ ಅಂತ?
ಓಕೆ, ಹುಟ್ಟಿ ಬೆಳೆದಿದ್ದು ಬ್ಯಾಂಗ್ಳೂರೇ.
ಬ್ಯಾಂಗ್ಳೂರೇ.
ಹಾಂ, ಬ್ಯಾಂಗ್ಳೂರೇ.
ಕಮ್ ಹಾಗಿದ್ರೆ ನಿಮ್ಮ ನೇಟಿವ್ ಯಾವುದು ಅಂತ ಕೇಳಂಗೆ ಇಲ್ಲ, ಬ್ಯಾಂಗ್ಳೂರಲ್ಲೇ.
ಬ್ಯಾಂಗ್ಳೂರಿಯನ್ನೇ ನಾನು.
ಓಕೆ. ಅಪ್ಪ ಅಮ್ಮ ಎಲ್ಲ ಏನು ಮಾಡ್ತಾ ಇದ್ರು?
ಅಪ್ಪ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ
ಆಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರು.
ಓಕೆ.
ಆ್ಯಂಡ್ ಅಮ್ಮ she was nineteen or twenty ಅವಾಗ when I was born.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸ್ಟಡೀಸ್ ಪರ್ಸ್ಯೂ ಮಾಡಿದ್ರು, ಸ್ವಲ್ಪ ಓದಿದ್ರು, ಆಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಂದರೆ ಅಮ್ಮ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗ್ಬಿಟ್ಟಿದ್ರು?
ಹಾಂ, ಇವಾಗ ಕಣ್ಣು ನೋಡಿದ್ರೆ ಅದು it was a very young age.
ಹಾಂ ಹೌದು, ಏಯ್ಟೀನ್ Before ಅಂತ ಅಂದರೆ ಹೌದು.
ಅಂದರೆ ಅಲ್ಲ, ನೈನ್ಟೀನ್ ನೈನ್ಟೀನ್ಗೆ she got married when she was nineteen.
ಹಾಂ, okay okay.
ಸೆವೆಂತ್ವರೆಗೂ ಇಲ್ಲೇ ಓದಿದೆ. ಆಮೇಲೆ ತ್ರೀ ಇಯರ್ಸ್ ಹಾಸ್ಟೆಲ್ ಓದಿದೆ, ಬೋರ್ಡಿಂಗ್ ಸ್ಕೂಲ್, ರೆಸಿಡೆನ್ಷಿಯಲ್ ಸ್ಕೂಲ್.
ಹ್ಞೂ
ಆಮೇಲೆ ಎರಡು ವರ್ಷ ತೀರ್ಥಹಳ್ಳಿಲಿ ಓದಿದೆ, ಪಿ ಯು ಸಿ.
ಯಾಕೆ ಹಿಂಗೆ ಇಷ್ಟೆಲ್ಲ ಚೇಂಜಸ್? ಬೆಂಗಳೂರಲ್ಲೇ ಹುಟ್ಟಿ ಬೆಳೆದವರು ಬೆಂಗಳೂರನ್ನು ಬಿಟ್ಟು ಹಾಸ್ಟೆಲ್ಲು, ಹಾಸ್ಟೆಲಿಂದ ತೀರ್ಥಹಳ್ಳಿ.
ಹಾಗೆ ಒಂದು ಸ್ವಲ್ಪ ತುಂಬ ಬೇಗ ತಲೆಗೆ ಹತ್ತಾ ಇರಲಿಲ್ಲ ಓದು ನನಗೆ ಚಿಕ್ಕ ವಯಸ್ಸಲ್ಲಿ.
ಓಕೆ. ಹ್ಞೂ.
ಸೊ ಬೇರೆ ಎನರ್ಜಿ ಬೇರೆ ಡೈವರ್ಷನ್ಸ್ ಜಾಸ್ತಿ ಆಗ್ತಾಯಿತ್ತು, ಆ್ಯಕ್ಟಿವಿಟೀಸ್ಗಳ ಮೇಲೆ ಜಾಸ್ತಿ ಆಗ್ತಾಯಿತ್ತು.
ಆ್ಯಕ್ಟಿವಿಟೀಸ್ ಮೇಲೆ ಬೇರೆ ಕಡೆ ಇತ್ತ? ಓಕೆ.
ಸೊ ಒಂದು ಸ್ವಲ್ಪ ಡಿಸಿಪ್ಲಿನ್ ಬರಲಿ ಅಂತ ಹಾಸ್ಟ್ಲಿಗೆ ಹಾಕಿದ್ರು.
ಹ್ಞೂ.
ಆ್ಯಂಡ್ ನಾನು ಖುಷಿಯಾಗಿ ಹೋದೆ ಹಾಸ್ಟ್ಲಿಗೆ. ಆ್ಯಂಡ್ ಹೌದು, ತುಂಬ ವಿಷಯಗಳಲ್ಲಿ ಡಿಸಿಪ್ಲಿನ್ ಬಂತು ಆ್ಯಕ್ಚುಲಿ.
ಡಿಸಿಪ್ಲಿನ್ ಬಂತಾ? ಓಕೆ.
ಆ್ಯಂಡ್ ತುಂಬ ವಿಷಯ ಚೇಂಜ್ ಆಯಿತು. ಇವಾಗ ನಾನು ಏನಿದ್ದೀನಿ ಅದು ಒನ್ ಆಫ್ the reason ಅಂತ ಅನಿಸುತ್ತೆ.
ಹ್ಞೂ.
ಅವಾಗ ನಮಗೆ ವ್ಯಾಲ್ಯೂ ಗೊತ್ತಿರಲಿಲ್ಲ. ಐದು ಗಂಟೆಗೆ ಎಬ್ಸೋರು, ಬರಿಗಾಲಲ್ಲಿ ಓಡಿಸೋರು, ಮೊಳಕೆ ಕಾಳು ತಿನ್ನಿಸ್ತಾಯಿದ್ರು, ಸೂರ್ಯ ನಮಸ್ಕಾರ ಮಾಡಿಸ್ತಾಯಿದ್ರು, ಯೋಗ ಮಾಡಿಸ್ತಾಯಿದ್ರು, ಮಂತ್ರ ಜಪ ಪಠನ ಮಾಡಿಸ್ತಾಯಿದ್ರು.
ಹೌದು. ಹ್ಞೂ.
ಅವಾಗೆಲ್ಲ ವ್ಯಾಲ್ಯೂ ಗೊತ್ತಿರಲಿಲ್ಲ. ಬಟ್ ಇವಾಗ ಈ ಸ್ಟೇಜಲ್ಲಿ ಅವೆಲ್ಲ ಯೋಚನೆ ಮಾಡಿದಾಗ ಮಂತ್ರಗಳ ಅರ್ಥ ಏನು ಅಥವಾ how it impacts our brain ಅವೆಲ್ಲ ಸ್ಟಡಿ ಮಾಡ್ತಾ wow, I am so blessed. ಅವಾಗ ಎಷ್ಟು ಬೈಕೊಂತ ಇದ್ದೆ ನಾನು, but I am so blessed ಅಂತ ಅನ್ಸುತ್ತೆ ಇವಾಗ ಅವೆಲ್ಲ ಯೋಚನೆ ಮಾಡಿದಾಗ.
ಹ್ಞೂ. ನೀವು ಹೇಳಿದ್ರಿ ಇಲ್ಲಿ ಸೆವೆಂತಿಂದ ಅಲ್ಲಿಗೆ ಜಂಪ್ ಆಗಿದ್ದು ಏಯ್ತಿಗೆ ಹಾಸ್ಟೆಲ್ ಲೈಫು, ಅಲ್ಲಿ ಕ್ವಾಟ್ಲೆ ಕೀಟ್ಲೆ ಎಲ್ಲ ಇರುತ್ತೆ. ಅದರಲ್ಲಿ ಬೇರೆ ಹೇಳಿದ್ರಿ ಎಜುಕೇಷನ್ ಬಗ್ಗೆ ಒಂಚೂರು ಇಂಟ್ರೆಸ್ಟ್ ಕಮ್ಮಿನೇ ಅಂತ. ಮತ್ತು ಟೆಂತ್ ಸ್ಕೋರ್ ಏನಾಯಿತು?
ಟೆಂತು ನನಗೆ ತರ್ಟಿ ನೈನ್ ಪರ್ಸೆಂಟ್ ಏನೋ ಬಂತು.
ಅಂದರೆ ಪಾಸ್ ಆದ್ರಿ, ತಳ್ಳಿದ್ರಾ?
ಹಾಂ, ಅಂದರೆ ಆ ವಿಷಯದಲ್ಲಿ ತುಂಬ ಲಕ್ ಇದೆ ನನಗೆ. ಅಂದರೆ ಮತ್ತೆ ಒಂದು ಸ್ವಲ್ಪ ಟ್ಯಾಲೆಂಟ್ ಇದೆ.
ಹ್ಞೂ.
ಅಂದರೆ ಹೆಂಗೋ ಸ್ಕ್ಯಾನ್ ಮಾಡ್ತಾ ಇರ್ತೀನಿ, ಅಕ್ಕಪಕ್ಕ ಪೇಷನ್ಸಲ್ಲಿ ಕಾಯ್ತೀನಿ ಅಷ್ಟೇ, ರಶ್ ಮಾಡಲ್ಲ.
ಇಲ್ಲ, ಅಂದರೆ ಆ ಟೈಮಲ್ಲೆಲ್ಲ ಈಗ ನಮ್ಮ ನೈಂಟೀಸ್ ಏನಿದ್ದಾರೆ ಕಿಡ್ಸ್ ಎಲ್ರಿಗೂ ಹೇಳ್ತಿರ್ತಾರೆ, ಹೆಂಗೋ ಅಟ್ಲೀಸ್ಟ್ ಫೈವ್ ಸಬ್ಜೆಕ್ಟಲ್ಲಿ ಪಾಸ್ ಆಯಿತು ಅಂದರೆ ಇನ್ನೊಂದು ಸಬ್ಜೆಕ್ಟ್ ಫೇಲ್ ಆದರೂ ಪರವಾಗಿಲ್ಲ, ಅವರೇ ಒಂದು ಪಾಸ್ ಮಾರ್ಕ್ಸ್ ಹಾಕಿ ತಳ್ಳಿಬಿಡ್ತಿದ್ರು ಅಂತ.
ಹಾಂ, ಇಲ್ಲ, ಪಬ್ಲಿಕ್ ಎಕ್ಸಾಮ್ ಅಲ್ವಾ ಟೆಂತು, ನಮಗೆ ಪಬ್ಲಿಕ್ ಎಕ್ಸಾಮು.
ಆ ಥರದ್ದು ಏನಾದರೂ ಆಯಿತಾ? ಹಾಂ ಹಾಂ, ಅಂದರೆ ಅಂದರೆ ಪಬ್ಲಿಕ್ ಎಕ್ಸಾಮಲ್ಲೇ, ಬಟ್ ಸ್ಟಿಲ್ ಐದು ಸಬ್ಜೆಕ್ಟ್ ಪಾಸ್ ಆಗಿತ್ತು ಅಂತ ಹೇಳಿದ್ರೆ ಇನ್ನೊಂದು ಸಬ್ಜೆಕ್ಟಲ್ಲಿ ತರ್ಟಿ ಆ ಥರ ಏನಾರು ಇತ್ತು ಅಂತಂದ್ರು ಗ್ರೇಸ್ ಮಾರ್ಕ್ಸ್ ಕೊಟ್ಬಿಟ್ಟು ತಳ್ಳಿಬಿಡೋರು.
ನಾನು ಏಯ್ಟೀಸ್ ಕಿಡ್ ಅದು ನೋಡಿದ್ರೆ ಆ್ಯಕ್ಚುಲಿ. ಹಾಂ, ಹಂಗೆ ಒಂದೇನಾರು ತರ್ಟಿ ಇದ್ರೆ ಎರಡು ಮೂರು ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ.
ಹಾಂ ಹೌದು, ಹಂಗೆ ತಳ್ಳಿದ್ರಾ?
ನಂಗೆ ಸೆಕೆಂಡ್ P you'll second P you'll thirty ಕೊಡ್ತಾಳೆ.
ಓಕೆ
ಸೆಕೆಂಡ್ ಪಿ ಯುಲಿ ಸಪ್ಲಿ ಒನ್ಸ್ ಫೇಲ್ ಆಯಿತು, ಸಪ್ಲಿಮೆಂಟ್ರಿ ಬರೆದೆ, ಅದು ತರ್ಟಿ ಕೊಟ್ಟು ತಳ್ಳಿದ್ರು.
ಓಕೆ.
ಅಂದರೆ ತರ್ಟಿ ಏನೋ ಮಾರ್ಕ್ಸ್ ಇತ್ತು, ಪಾಸ್ ಮಾಡಿದ್ರು.
ಒಂಚೂರು ಮಗ ಚೇಂಜ್ ಆಗಲಿ, ಸ್ಟ್ರಿಕ್ಟ್ ಅನ್ನೋದು ಗೊತ್ತಾಗಲಿ, ಎಜುಕೇಷನ್ ಬಗ್ಗೆ ಇಂಟ್ರೆಸ್ಟ್ ಬರಲಿ, ಲೈಫ್ ಹೆಂಗಿರುತ್ತೆ ಅನ್ನೋದು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅಪ್ಪ ಅಮ್ಮ ಹಾಸ್ಟೆಲಿಗೆ ಕಳಿಸಿದ್ರು. ಸೊ ಈ ಸ್ಕೋರ್ ಎಲ್ಲ ನೋಡಿದಾಗ ಎಸ್ ಎಸ್ ಎಲ್ ಸಿಲಿ ತರ್ಟಿ ನೈನ್ ಸ್ಕೋರು, ಮತ್ತು ಅಪ್ಪ ಆಲ್ರೆಡಿ ಬಿಸ್ನೆಸ್ ಏನೋ ಮಾಡ್ತಾಯಿದ್ರು, ಅವರು ಎಜುಕೇಟೆಡ್ ಆಗಿದ್ಕೊಂಡು ವರ್ಕ್ ಮಾಡ್ತಾಯಿದ್ರು, ಅಮ್ಮನೂ ಇನ್ನೊಂದು ಕಡೆ ಏನೋ ಎಜುಕೇಷನ್ ಬಗ್ಗೆ ಇಂಟ್ರೆಸ್ಟ್ ಇದ್ದವರು. ಮ okay okay still working.
ಅಮ್ಮನೂ ವರ್ಕ್ ಮಾಡ್ತಾಯಿದ್ರು, ಇವಾಗಲೂ she is working. ಆಮೇಲೆ ಅಂದರೆ ನಾನು ಹುಟ್ಟಿ ಒಂದು ಟೂ ತ್ರೀ ಇಯರ್ಸ್ಗೆ she started working, ಇವಾಗಲವರೆಗೂ she is working.
Okay okay okay
ಇನ್ನೇನು next month retire ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಅವ್ರು, ಇಲ್ಲ ನಾನು ಇನ್ನೊಂದು ಎರಡು ವರ್ಷ ವರ್ಕ್ ಮಾಡ್ತೀನಿ.
continue ಮಾಡ್ತೀನಿ ಅಂತ.
She enjoys working. Sonata ಸಾಫ್ಟ್ವೇರಲ್ಲಿ ವರ್ಕ್ ಮಾಡ್ತಾರೆ.
okay. ಹಂಗಿರ್ಬೇಕಾದ್ರೆ ಮಗ ಕಡಿಮೆ ಸ್ಕೋರ್ ತೆಗಿತಿದ್ದಾನೆ, ಎಲ್ಲೋ ಫ್ಯಾಮಿಲಿ ಕಡೆ ಒಂಚೂರು ಮರ್ಯಾದೆ ಹೋಗ್ಬೋದೇನೋ ಹಾಗೆ ಹಿಂಗೆ ಅಂತೆಲ್ಲ ಅಪ್ಪ ಅಮ್ಮ ಬೈದಿದ್ದುಂಟಾ?
ಇಲ್ಲ, ಅಂದರೆ ಚಿಕ್ಕ ವಯಸ್ಸಲ್ಲೇ ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿದ್ದೆ ನಾನು. ನಂಗೆ ಇನ್ನೂ ಜ್ಞಾಪಕ ಇದೆ, ನಾನು ಒಂದ್ಸಲ ಖುಷಿಯಾಗಿ ಬಂದ್ಬಿಟ್ಟು, ಅಮ್ಮ ನಂಗೆ ವೆರಿ ಪವರ್ ಬಂದಿದೆ, ವೆರಿ ಪವರ್ ಬಂದಿದೆ <laughs> ತಲೆ ಮೇಲೆ ಕೊಟ್ಟರು. ನಾವು ಅಮ್ಮ ಯಾಕೆ ಅದನ್ನು ಖುಷಿ ಪಡ್ತಾ ಇದೆಯಾ ಅಂದರೆ, ನಮ್ಮ teachers oh poor child poor child ಅಂತ ಇದ್ರಲ್ಲ, ಸೊ ತುಂಬ ಪಾಪದವನು ಅಂತ ಬರ್ದಿದ್ದಾರೆ, ವೆರಿ ಪುವರ್ ಅಂದರೆ.
ಹ್ಮ್.
ಓಕೆ.
ಅಂದರೆ ಆ ಥರ ಒಂಥರ ತಾರೆ ಜಮೀನ್ ಪರ್ ನಾನು. ನಾನು ಅದೇ ಆಗ್ತಾ ಇದ್ದಿದ್ದೇನೋ, ನಾನು ಪರ್ಸೀವ್ ಮಾಡ್ತಾ ಇದ್ದಿದ್ದೇನೋ.
ಹ್ಞೂ. ಓಕೆ.
ಸೊ ಅದೊಂಥರ ಸ್ಟ್ಯಾಂಡರ್ಡ್ ಸೆಟ್ ಆಗಿತ್ತು. ಆ್ಯಂಡ್ ಪಾಸ್ ಆಗ್ತಾ ಇದ್ದೀನಲ್ಲ ಅನ್ನೋದು, ಸದ್ಯ ಪಾಸ್ ಆದರೂ ಆದ್ನಲ್ಲ ಅಂತ. ಹೆಂಗಿತ್ತು ಅಂದರೆ, ಏನೋ ಒಂದು ಟೆಂತ್ ಮುಗಿಸ್ಕೊಳಪ್ಪ ಅಥವಾ ಏನೋ ಮುಗಿಸ್ಕೋ, ಎಲ್ಲೋ ಕ್ಲರ್ಕೋ ಗಿರ್ಕೋ ಕೆಲಸ ಕೊಡಿಸ್ತೀನಿ, ಇವೆಲ್ಲ ಜೋಶ್ ಫಿಲಮಲ್ಲಿ ಏನು ಡೈಲಾಗ್ ಇದೆ ಅವೆಲ್ಲ ಒರಿಜಿನಲ್ ಡೈಲಾಗ್ಸೇ. ನಮ್ಮ ಮನೇಲಿ ಹಂಗೆಲ್ಲ ಬೈತಾ ಇದ್ದಿದ್ದೆ.
ಅಂದರೆ ನೀವೇ ಇಂಪ್ಲಿಮೆಂಟ್ ಮಾಡಿದ್ರಾ ಹೆಂಗೆ ಫಿಲ್ಮಲ್ಲಿ ಹೋಗಿ, ಅಥವಾ ನಿಮ್ಮನ್ನು ನೋಡ್ಬಿಟ್ಟು ಏನಾದ್ರು ಕ್ಯಾರೆಕ್ಟರ್ ರೆಡಿ ಮಾಡಿದ್ರಾ?
ಆ ಶಿವಮಣಿ ಸರ್ ನಮ್ಮ ಹತ್ರ ಕೇಳಿದ್ರು, ಹಿಂಗೆ ಏನೇನು ಬೈತಾರೋ ನಿಮ್ಮಪ್ಪ ಅಮ್ಮ, ಏನೇನು ಅಂತಾರೋ ಎಲ್ಲ ಹೇಳ್ರು ಅಂತ.
ಓಕೆ,
ಅವೆಲ್ಲ ನೋಟ್ ಮಾಡ್ಕೊಂಡು ಮಾಡ್ಕೊಂಡೆ ಅವೆಲ್ಲ.
ಪ್ಲಸ್ ಪಾಯಿಂಟ್ ಆಯ್ತು ಅವಾಗ ಇಷ್ಟೆಲ್ಲ ಮಾಡಿದ್ದು.
ಹಾಂ, ಒಂದು ಯಾವುದೋ ಇದಕ್ಕಂತೂ ನನಗೆ ಕೊಟ್ಟರು, ನೋಡೋ ಇದಕ್ಕೆ ನಿಮ್ಮಪ್ಪ ಹೆಂಗೆ ಬೈತಾರೋ ಬರೆಯೋ ಅಂತ.
ಓಕೆ, ಈಗ ಒಂದು ಕಡೆ ಫ್ಯಾಮಿಲಿ ಲೈಫ್ ಒಂಥರ ಚೆನ್ನಾಗಿತ್ತು.
ಹ್ಞೂ
ಯಾಕಂತ ಹೇಳಿದ್ರೆ ಕಷ್ಟಪಡಬೇಕು ಅನ್ನೋದೇನಿಲ್ಲ, ಅಪ್ಪ ಅಮ್ಮ ಇಬ್ಬರು ದುಡಿತಾ ಇದ್ದಿದ್ರಿಂದ ಹ್ಯಾಪಿ ಲೈಫ್. ಒಬ್ಬನೇ ಮಗನಾ?
ಇಲ್ಲ, ತಮ್ಮ ಇದ್ದಾನೆ. But ಕಷ್ಟ ತುಂಬ ನೋಡಿದ್ದೀನಿ.
okay.
ಅಂದರೆ ತುಂಬ ಬೇರೆ ಬೇರೆ ವಿಷಯದಲ್ಲಿ ಕಷ್ಟ ನೋಡಿದ್ದೀನಿ.
ಓಕೆ. ಓಕೆ.
ಸಂಗಡಿಗ ಅಸೋಸಿಯೇಷನ್ನಿಂದ, ಹುಡುಗರ ಸವಾಸದಿಂದ, ಬೇರೆ ಬೇರೆ ತುಂಬ ವಿ ಚಿಕ್ಕ ವಯಸ್ಸಿಗೆ ತುಂಬ ವಿಷಯಗಳು ತಲೆಗೆ, ಅನ್ವಾಂಟೆಡ್ ವಿಷಯಗಳು ತಲೆಗೆ ಹೋದಾಗ ಆ ಆ ಥರ ಆಸ್ಪೆಕ್ಟ್ಸಲ್ಲಿ ತುಂಬ ಸಫರ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಅಂದರೆ ಸಫರ್ ಅಂತ I was very depressed ಆ ಥರ ವಿಷ ವಿಷಯಗಳಲ್ಲಿ ತುಂಬ ಆ ಏಜಲ್ಲಿ.
ಓಕೆ.
ಹಾಸ್ಟ್ಲಿಗೆ ಹೋದ್ಮೇಲೆ ಒಂಥರ ನಂದು ರೀಜನರೇಷನ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು.
ಹ್ಞೂ, ಹಾಗಾಗಿ ಕ್ವಾಟ್ಲೆ ಇನ್ನೂ ಜಾಸ್ತಿ ಆಯಿತು ಅಂತ ಹೇಳಿ.
<laughs> ಅದಕ್ಕೆ ತಮ್ಮ ಇವಾಗ ವರ್ಕ್ ಮಾಡ್ತಾ ಇದ್ದಾನೆ, ಐ ಟಿಲಿ ವರ್ಕ್ ಮಾಡ್ತಾ ಇದ್ದಾನೆ.
ತಮ್ಮ ಏನು ಮಾಡ್ತಿದ್ದಾರೆ? ಓಕೆ, ನೀವು ಮಾತ್ರ ಈ ಕಡೆ ಆ್ಯಕ್ಟಿಂಗು ಸಿಂಗಿಂಗ್ ಅಂದ್ಕೊಂಡು.
ಹಾಂ, ನಾನೊಬ್ಬನೇ ಇವಾಗ ಸದ್ಯಕ್ಕೆ.
ಯಾಕೆ ಎಜುಕೇಷನ್ ಎಲ್ಲ ಆದಮೇಲೆ ಸಡನ್ನಾಗಿ ರ್ಯಾಪ್ ಕಡೆ ಇಂಟ್ರೆಸ್ಟ್ ಹೋಯಿತು ಅಥವಾ ಆ್ಯಕ್ಟ್ ಮಾಡಬೇಕು ಈ ಥರ ಏನಕ್ಕೆ ಬಂತು?
ನನಗೆ ಮುಂಚಿಂದನೂ ಕೇಳ್ತಾ ಇದ್ದೆ, ನನಗೆ ಫಿಲ್ಮ್ ಸ್ಕೂಲ್ಗೆ ಹೋಗಿ ಹಾಕಿ ಅಥವಾ ಫಿಲ್ಮ್ ಕಾಲೇಜ್ಗೆ ಏನಾರು ಹಾಕಿ, ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಏನಾರು ಹಾಕಿ ಅಂತ.
ಚಿಕ್ಕದ್ರಲ್ಲೇ ಆಸೆ ಇತ್ತು.
ಅಂದರೆ ಸ್ಕೂಲಿಂದನೇ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ, ಅಂದರೆ ಒಂದೊಂದೇ ಸ್ಟೆಪ್ ಇದು ಕಂಪ್ಲೀಟ್ ಆಗಿಬಿಟ್ರೆ ಏನೋ ಒಂದು ಸೆಟಲ್ ಆಗ್ತಾನೆ ಅಂತ.
ಹ್ಞೂ ಬಟ್ ಆ್ಯಕ್ಟಿಂಗ್ ತುಂಬ ಪ್ಯಾಷನ್ ಇತ್ತು. ಟೆಂತ್ ಮುಗಿಸಿದ್ಮೇಲೆ, ಟೆಂತ್ ಸ್ಟ್ಯಾಂಡರ್ಡ್ ಮುಗಿಸಿದ್ಮೇಲೆ ನಾನು ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದು. ಅವಾಗ ಇನ್ನೂ ಹಾಂ ಅವಾಗ ಶಾರ್ಟ್ ಫಿಲಮ್ ಒಂದು.
ಟೆಂತ್ ಮುಗಿಸಿದ ತಕ್ಷಣನೇ ಯಾವ ಮೂವಿ? ಓಕೆ.
ಆವಾಗ ಇನ್ನೂ ಡಿಜಿಟಲ್ ಕ್ಯಾಮ್ರಾನೇ ಇರಲಿಲ್ಲ, ನೆಗೆಟಿವ್ ಮತ್ತು ಕ್ಲ್ಯಾಪು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕ್ಲ್ಯಾಪ್ ಹೊಡೆಯೋದು, ಎಡಿಟಿಂಗ್ ರಿಪೋರ್ಟ್ ಬರ್ಕೊಳ್ಳೋದು, ಆ ಥರ ನಂದಿ ಹಿಲ್ಸಲ್ಲಿ ಒಂದು ಮೂರ್ನಾಲ್ಕು ದಿನ ಶೂಟ್ ಮಾಡಿದ್ವಿ.
ಹ್ಞೂ. ಅಪ್ಪ ಅಮ್ಮಂಗೆ ಗೊತ್ತಿತ್ತಾ?
ಹಾಂ, ಅಪ್ಪ ಅಮ್ಮ, ನಮ್ಮ ಅಮ್ಮನ ತಮ್ಮ ಅವ್ರ ಫ್ರೆಂಡ್ ಸಮೀರ್ ಕುಲಕರ್ಣಿ ಅಂತ, ಈಗಲೂ ಮ್ಯೂಸಿಕ್ ಡೈರೆಕ್ಟರ್ ಅವರು.
ಓಕೆ ಓಕೆ. ಹಾಂ.
ಅವ್ರಿಗೆ ಹೇಳಿದೆ, ಇವನು ಸಖತ್ತು ಸಿನಿಮಾ ಸಿನಿಮಾ ಅಂತ ಇರ್ತಾನೆ, ನೀನು ಮಾಡ್ತಾ ಇರ್ತೀಯಲ್ಲ ಅಂದಾಗ ಅವ್ರು ಕರ್ಕೊಂಡು ಹೋದರು ನನ್ನ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿಸಿದ್ರು ಅಲ್ಲಿ.
ಹ್ಞೂ ಹ್ಞೂ.
So that was my first experience. ಅವಾಗಲೇ ನನಗೆ ಶ್ಯೂರ್ ಆಯಿತು that S I ನಾನು ಇದೇ ಫೀಲ್ಡ್ ಆ್ಯಕ್ಟ್ರ್ ಆಗಬೇಕು ಅಂತಲೇ ಇರಲಿಲ್ಲ ನನಗೆ. ಬಟ್ ಏನೋ I want to be in film industry ಅಂತ ಇತ್ತು. ಫಿಲ್ಮ್ ಫೀಲ್ಡಲ್ಲಿ ಸೇರಲೇಬೇಕು.
ಜನ ನೋಡಬೇಕು ಅಂತನಾ ಅಥವಾ?
ಇಲ್ಲ, ಏನು ಅಂದರೆ ನನಗೆ ಯಾವುದ್ರಲ್ಲೂ ಯಾವ್ದು ಏನು ಅಂದರೆ ಅವಾಗ ಸ್ಟಾರ್ಟ್ ಆಗಿರುತ್ತಲ್ಲ, ಏನು ಮಾಡ್ತೀಯ ಲೈಫಲ್ಲಿ, ನಿನ್ನ ಕರಿಯರ್ ಏನು, ಏನು ಅದು ಇದು. ನನಗೆ ಅವಾಗ ಒಂಥರ ಆ three days was like heaven for me.
ಹ್ಞೂ
Solace ಸಿಕ್ತು ನನಗೆ.
ಹ್ಞೂ ಹ್ಞೂ.
ಅಂದರೆ ಅಯ್ಯೋ this I am good at ಅಂತ ಅನ್ನಿಸ್ತು. ಅಂದರೆ ಅವ್ರು ಏನೋ ಡೈರೆಕ್ಷನ್ ಮಾಡ್ತಾ ಏನೋ ಮಾಡ್ತಾನೂ ನಿಂತ್ಕೊಂಡು ನೋಡ್ತಾ ಇದ್ದೆ, ಆ್ಯಕ್ಟರ್ಗಳನ್ನ ನೋಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ನಾನು ಮಾಡ್ಬೋದು, ನನಗೂ ಈ ಕಾನ್ಫಿಡೆನ್ಸ್ ಇದೆಯಲ್ಲ ಅನ್ನೋದು, ಹಾಂ ಅಂದರೆ I am good at it, this is what I want ಅನ್ನೋದು ಕ್ಲಾರಿಟಿ ಸಿಗ್ತಾ ಹೋಯ್ತು.
ಆಸೆ ಇರೋದನ್ನ ಮತ್ತೆ ನಾನು ಮಾಡ್ಬೋದು. ಓಕೆ, ಈಗ ಕನ್ನಡ ರ್ಯಾಪ್ ವಿಷಯಕ್ಕೆ ಬರೋಣ.
ಹ್ಞೂ
rakesh adiga ಅವರ ಫಸ್ಟ್ rap song ಯಾವುದು? ಒಂಚೂರು ಹಾಡಬೇಕಲ್ಲ, ಗೊತ್ತಾಗ್ಬೇಕಲ್ಲ.
ಫಸ್ಟ್ rap song ಮಾಡಬೇಡ ಅಂತ.
ಮಾಡಬೇಡ, ಏನು ಮಾಡಬೇಡ?
ಹುಡುಗಿರ್ ಕ್ರೌಡ್ ನೋಡಿ ಕಾಲೇಜ್ ಸೇರಬೇಡ, ನೀನು ಅಡ್ಮಿಷನ್ ಫೀಸ್ನೇ ಸೀಸ್ ಮಾಡಬೇಡ, ಫಸ್ಟ್ ಡೇ ಕಾಲೇಜ್ನ ಬಂಕ್ ಮಾಡಬೇಡ, ನೀನು ಫಸ್ಟ್ ಕ್ಲಾಸ್ನಲ್ಲಿ ಪ್ರಾಕ್ಸಿ ಹೇಳಬೇಡ, ಹಿಸ್ಟ್ರಿ ಮೇಡಮ್ಗೆ ನೀನು ಟ್ರಿಗ್ನೋಮೆಟ್ರಿ ಕೇಳಬೇಡ, ಲೈಬ್ರರಿಗೆ ಹೋಗಿ ಡೆಬಿನಾರ್ ಹುಟ್ಬೇಡ, ಲ್ಯಾಬ್ನಲ್ಲಿ ಮಾಡೋ ಪ್ರಾಕ್ಟಿಕಲ್ಸ್ನ ಕ್ಯಾಂಟೀನಲ್ಲಿ ಮಾಡಬೇಡ, ಸ್ಟೂಡೆಂಟ್ಸ್ ರಿಜಿಸ್ಟರ್ನಿಂದ ಹುಡುಗಿರ ಡ್ರೆಸ್ ಕದಿಬೇಡ, ಫಸ್ಟ್ ಡೇಟಲ್ಲಿ ಟ್ರಾಜಿಡಿ ಫಿಲಮ್ಗೆ ಹೋಗಬೇಡ, ನಿನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಸ್ಟೋರಿನ ಅವಳಿಗೆ ಹೇಳಬೇಡ. This was the
nice. ಅಲ್ಲ, ನಮಗೆ ಆ ಒಂದು ರ್ಯಾಪ್ ಈ ಥರ ಇರುತ್ತೆ, ಅದು ನಮ್ಮಲ್ಲಿ ಇಲ್ಲ. ನೈನ್ಟೀನ್ಗೆ ಇಷ್ಟೆಲ್ಲ ಏನೋ ಎಕ್ಸ್ಪೀರಿಯನ್ಸ್ ಇರೋರ್ ಥರ ಬರ್ದಿದ್ದೀರಾ, ಹೆಂಗೆದೆಲ್ಲ?
<laughs> ಅಂದರೆ ಆವಾಗ ಜಸ್ಟ್ ಅಗೇನ್ ಸೆವೆಂಟೀನ್ ಏಯ್ಟೀನಲ್ಲೆಲ್ಲ ನಾನು ಕಾಲ್ ಸೆಂಟ್ರಲ್ಲಿ ವರ್ಕ್ ಮಾಡಿದ್ದೆ ಒನ್ ಇಯರು.
ನೀವೇನು ಓದ್ತಾ ಓದ್ತಾ ಗ್ಯಾಪ್ ಗ್ಯಾಪಲ್ಲಿ ಕೆಲಸ ಮಾಡ್ಕೊಳ್ಳೋದು?
ಡಿಗ್ರಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ ನಾನು ಡಿಗ್ರಿಗೆ.
ಓಕೆ, ಕಂಟಿನ್ಯೂ ಮಾಡಲೇ ಇಲ್ಲ.
ಹಾಂ, ಅಂದರೆ ಇಲ್ಲ, ತ್ರೀ ಮಂತ್ಸ್ ಪೆಸಿಟಲ್ಲಿ ಓದಿದೆ, ಬಿ ಸಿ ಎ ಮಾಡಿದೆ.
ಮನೇಲಿ ಅವಾಗೇನು ಒಡ್ಡೆ ಬಿದ್ದಿಲ್ವಾ? ಹಾಂ. ಹ್ಞೂ
ಅಷ್ಟರಲ್ಲಿ ಆಲ್ರೆಡಿ ಒಂದೆರಡು ಸೀರಿಯಲ್ ಮಾಡಿದ್ದೆ. ಅಂದ್ರೆ ಪೆಸಿಟಲ್ಲಿ ಓದ್ತಾ ಮಾಡಿರಲಿಲ್ಲ. ಪಿ ಯು ಇಂದ ಬಂದೆ, ತ್ರೀ ತ್ರೀ ಮಂತ್ಸ್ ಪೆಸಿಟಲ್ಲಿ ಓದಿದೆ.
ಹ್ಞೂ
ಹಾಲ್ ಟಿಕೆಟ್ ಸಿಗಲಿಲ್ಲ. ಅದೇನೋ ಇಶ್ಯೂ ಆಗಿ ಬೋರ್ಡಿಂದನೇ ನನ್ನ ಹಾಲ್ ಟಿಕೆಟ್ ರಿಜೆಕ್ಟ್ ಆಗಿತ್ತು. So one year Delay ಮಾಡಬೇಕು, ನೆಕ್ಸ್ಟ್ ಇಯರ್ ಸೇರಿಸ್ತೀವಿ ಅಂದರು.
okay. ಹ್ಞೂ
ನನಗೆ ಒಳಗಡೆ ಫುಲ್ ಖುಷಿ,
ಅಂತೂ ಇಂತೂ ಇಲ್ಲಿ ಒಂದು ಫುಲ್ ಸ್ಟಾಪ್ ಇತ್ತು.
ಸದ್ಯ ಬಿ ಸಿ ಎಗೆ ಬೇರೆ ಸೇರಿಸಿದ್ರು, ನನ್ನಂತವ್ನು ಕರ್ಕೊಂಡೋಗಿ ಅದು ಯಾರೋ ಹೇಳಿದ್ರು ಅಂತ.
ಹಾಂ.
ಸೊ ಅವಾಗ ಸೀರಿಯಲ್ಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅವಾಗ ಒಂದು ಎರಡು ಮೂರು ಸೀರಿಯಲ್ ಮಾಡಿದೆ, ಮಹಾಮಾಯಿ ಅಂತ ಒಂದು ಸೀರಿಯಲ್ಲು ಅದೆಲ್ಲ.
ಓಕೆ, ಫ ಓಕೆ.
ಆಗ ಮತ್ತು ಮತ್ತೆ ಆ ಪ್ರೆಷರ್ಗೆ ಏನೋ ಇದಾಗಿ ಮನೆ ಬಿಟ್ಟು ಹೊಟ್ಟೋದೆ. ಒಂದು ವರ್ಷ ವಾಪಸ್ ಮನೆಗೆ ಹೋಗಲಿಲ್ಲ.
ಹ್ಞೂ
ಆವಾಗ ಪ್ರೈವೇಟ್ ಡಿಟೆಕ್ಟಿವ್ ಎಲ್ಲ ಏಜೆನ್ಸಿಲಿ ವರ್ಕ್ ಮಾಡಿದೆ. ಆಮೇಲೆ ಕಾಲ್ ಸೆಂಟ್ರಲ್ಲಿ ವರ್ಕ್ ಮಾಡಿದೆ ಒನ್ ಇಯರು. ಸೊ ಆ ಲೈಫ್ ಎಕ್ಸ್ಪೀರಿಯನ್ಸ್ ಅದಾದಮೇಲೆ ಮತ್ತೆ ಆಲ್ಬಮ್ ಮಾಡಿ ಮತ್ತೆ ಕಾಲೇಜ್ ಸೇರಿಕೊಂಡೆ, ಸಿಟಿ ಕಾಲೇಜು.
ಹ್ಞೂ
rap song ಅಂದಾಗ ನಗ್ತಾ ಇದ್ರೆಲ್ಲ, ಏನದು ಅದು ಹೆಂಗಾಗತ್ತೆ ಅವೆಲ್ಲ ಸಾಧ್ಯನಾ ಅನ್ನೋ ಥರ ಇತ್ತು ಮೈಂಡ್ ಸೆಟ್ಟು.
ಹ್ಞೂ ಅವಾಗೆಲ್ಲ ಮ್ಯೂಸಿಕ್ಕು, ಟ್ಯೂನು, ಅದೊಂಥರ ಪಲ್ಲವಿ ಚರಣ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದಿದ್ದು.
ಹಾಂ ಹಾಂ ಅವಾಗ ರ್ಯಾಪ್ ಅನ್ನೋ ಐಡಿಯಾನೇ ಇರಲಿಲ್ಲ.
ಹೌದು.
ಬಟ್ ಆ್ಯಕ್ಚುಲಿ ಒಂದು ಹೇಳ್ಬೇಕಂದ್ರೆ ನಾನು ಫಸ್ಟ್ ರ್ಯಾಪರ್ ಅಂತ ಹೇಳೋಕ್ಕಾಗಲ್ಲ. ತುಂಬ ಜನ ಮಾಡಿರ್ಬೋದು, ಮೇ ಬಿ ಲಾಂಚ್ ಮಾಡೋಕ್ಕಾಗಿಲ್ದಿರ್ಬೋದು. ನಾನು ಒಂದು ಸಾಂಗ್ ಹಾಂ ಅದೇ officially
ಬಟ್ ಸ್ಟಿಲ್ ಗೂಗಲ್ ಸರ್ಚ್ ಮಾಡಿದ್ರೆ ಫಸ್ಟ್ Kannada rapper Rakesh Adiga officially ಅಂತ ಬರುತ್ತೆ. ಹಂಗಾಗಿ ನಾವು ಅದನ್ನು ಹೇಳ್ಬೋದು ಧೈರ್ಯವಾಗಿ.
ಸೊ ಫಸ್ಟು ನನ್ನ ಫ್ರೆಂಡ್ ಜ್ಞಾಪಕ ಇದೆ, ಸಿ ಡಿಲಿ ನನ್ನ ಫ್ರೆಂಡ್ಸು ಅವ್ರಿಗೆ ಯಾರಿಗೂ ಹೇಳಿರಲಿಲ್ಲ ನಾನು. ಸುಮ್ಮನೆ ಏನೋ ಮಾಡ್ತಾ ಇದ್ದಾನೆ ಏನೋ ಮಾಡ್ತಾ ಇದ್ದಾನೆ ಅಂತಲೇ ಇತ್ತು ಎಲ್ಲರಿಗೂ. ಆ್ಯಂಡ್ ನನಗೂ ಏನು ಏನಾಗತ್ತೆ ಅಂತ ಕಾನ್ಷಿಯಸ್ ಇರಲಿಲ್ಲ.
ಹ್ಞೂ
First copy C D master copy ಎತ್ಕೊಂಡು ನನ್ನ ಫ್ರೆಂಡ್ಸ್ ಕಾರಲ್ಲಿ ಪ್ಲೇ ಮಾಡಿಬಿಟ್ಟು ಅವ್ರಿಗೆಲ್ಲ ಕೇಳಿಸ್ದೆ, ಏಯ್ ಸಖತ್ತಾಗಿದ್ದಿಲ್ಲ ಮಚ್ಚ, ಏಯ್ ಚೆನ್ನಾಗಿದೆ ಕಣೋ, ಏಯ್ ಡಿಫ್ರೆಂಟ್ ಆಗಿದೆ ಕಣೋ, ವಾ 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 ಅಂತ ಅವಾಗ ಒಂಚೂರು ಕಾನ್ಫಿಡೆನ್ಸ್ ಬಂತು.
ಮೊದಲೇ ಕೇಳಬೇಕಾ ಫ್ರೆಂಡ್ಸು, ಇನ್ನೂ ಜಾಸ್ತಿ ಜೋಶ್ ಕೊಟ್ಟಿರ್ತಾರೆ.
ಹಾಂ, ಅಂದರೆ ಅವ್ರಿಗೆ ಐಡಿಯಾನೇ ಇರಲಿಲ್ವಲ್ಲ ಏನು ಹೆಂಗಿರುತ್ತೆ ಏನು ಮಾಡ್ತಾನೆ ಅಂತ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಚೆನ್ನಾಗಿದೆ ಅಂತ. ಸೊ ಒಂದು ಆಟೋ ಡಿಸ್ಪ್ಲೇ ಆಟೋ ಹಾಕೊಂಡು ಪಾಂಪ್ಲೆಟ್ಸ್ ಇಟ್ಕೊಂಡು ಎಲ್ಲ ಕಾಲೇಜ್ಗಳಿಗೂ ಹೋಗಿ ಸಾಂಗ್ ಪ್ಲೇ ಮಾಡಿಕೊಂಡು ಪಾಂಪ್ಲೆಟ್ಸ್ ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ ಕ್ಯಾಸೆಟ್ ಸೇಲ್ ಆಗಲಿ ಅಂತನಾ?
ಯಾರು ಹಾಂ C D sales ಮಾಡೋಣ ಅಂತ C D hundred rupees C D ಇಟ್ಟಿದ್ದು ನಾವು, ಒಂದು ಸಿ ಡಿ.
Okay, C D ಸರಿ. ಹಾಂ, ಆವಾಗಲೇ.
ಹಾಂ, ಸಿಕ್ಸ್ ಸೆವೆನ್ ಟೈಮಲ್ಲಿ
ಯಾವ ಇಯರ್ ಇದು? ಹೈಸ್ಕೂಲಿಗೆ ಬಂದಿರಲಿಲ್ಲ, ಹಂಗಾಗಿ ನಮಗೆ ಗೊತ್ತಿರಲಿಲ್ಲ. ಓಕೆ
ಯಾರು ತಗೊತಾ ಇಲ್ಲ ಸಿ ಡಿ. ದಿನಕ್ಕೆ ಒಂದೋ ಎರಡು ಸಿ ಡಿ ಸೇಲ್ ಆಗ್ತಾ ಇದೆ. ನಾವೆಲ್ಲ ಓಡಾಟ ಮೇಂಟೆನೆನ್ಸ್ ಎಲ್ಲ ಮೂರುವರೆ ಸಾವಿರ ನಾಲ್ಕು ಸಾವಿರ ಖರ್ಚಾಗ್ತಾ ಇದೆ.
ಓಕೆ ಹಾಂ
ಬಾಡಿಗೆ ಇದು ನಮ್ಮದೆಲ್ಲ ಊಟ ಏಳು ಎಂಟು ಜನದ್ದು. ಸಿ ಡಿ ಒಂದೋ ಎರಡೋ ಸೇಲ್ ಆಗ್ತಾ ಇದೆ. ಫುಲ್ ದುಡ್ಡು ಖಾಲಿ, ಸಾಲ ಎಲ್ಲ ಏನು ಮಾಡೋದು ಗೊತ್ತಿಲ್ಲ.
ಹ್ಞೂ
ಅವಾಗ ಹಾಗೆ ಯಾರೋ ನಮ್ಮ ಪರಿಚಯ ಇರೋರು ಹಂಗೆ ರೆಫರೆನ್ಸಿಂದ ಒಂದು ನ್ಯೂಸ್ ಚಾನಲ್ಗೆ ಸಿಕ್ತು. ಅವರು ಬಂದು ಇಂಟರ್ವ್ಯೂ ಮಾಡ್ಕೊಂಡು ಹೋದರು.
ಅದಾದ್ಮೇಲೆ ಫೇಮ್ ಸಿಕ್ತು. ಹೆಂಗೆ ಅದಾದ್ಮೇಲೆ ಹೆಂಗಿತ್ತು ಲೈಫ್?
ಅದಾದಮೇಲೆ ಓವರ್ ನೈಟ್ ನೈಟ್ ಇಂಟರ್ವ್ಯೂ ಮುಗಿಸ್ಕೊಂಡು ಬೆಳಗ್ಗೆ ಬಂದು ನಮ್ಮದೇ ಅದೇ ಜಾಗದಲ್ಲಿ ಕೂತಿದ್ದೀವಿ. ಹಿಂಗೆ ಬೈಕಲ್ಲಿ ಪಾಸ್ ಆದವ್ರು ನಿಲ್ಸಿ ನೋಡ್ತಾ ಇದ್ದಾರೆ. ಅಲ್ಲಿ ಯಾರೋ ನಾವು ಗಾಡೀಲಿ ಹೋಗ್ತಾರೆ, ತಿರುಗಿ ತಿರುಗಿ ನಮ್ಮನ್ನೇ ನೋಡ್ತಾ ಇದ್ದಾರೆ.
ರಾತ್ರೋರಾತ್ರಿ rakesh adiga ಸ್ಟಾರು.
ಬಂದು ರಾತ್ರಿ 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 ಇಲ್ಲ, ರೆಕಗ್ನಿಷನ್ ಅಂದರೆ ಇದೇ ಆ ಸೆನ್ಸೇ ಗೊತ್ತಿಲ್ಲ ನಮಗೆ.
ಹೌದು. ಹ್ಞೂ
ಬಟ್ ಸಡನ್ನಾಗಿ ಆ ಸ್ಲೋ ಆಗಿ ಹಂಗೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಅವಾಗ ಸ್ವಲ್ಪ ಅಗ್ರೆಸಿವ್ ಇದ್ದೆ ನಾನು, ರೋಡ್ ರೇಜ್ ಜಾಸ್ತಿ ಇರ್ತಿತ್ತು, ಕೋಪ ಬೇಗ ಬರ್ತಾಯಿತ್ತು,
ಹ್ಞೂ ಹ್ಞೂ
ಸ್ವಲ್ಪ ಮಾತ್ಕಿಂತ ಕೈಯಲ್ಲೇ ಮಾತಾಡೋ ಟೆಂಡೆನ್ಸಿಗಳಿತ್ತು. ಅವೆಲ್ಲ weakness, I am not proud of it.
ಹ್ಞೂ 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 ಹ್ಞೂ
But ಸಡನ್ನಾಗಿ ಆ ಮೂಮೆಂಟಲ್ಲಿ ಯಾರೋ ಇವಾಗ ಗಾಡೀಲಿ ಅಡ್ಡ ಬಂದ, ನಾನು ಏಯ್ ಅಂತ ನೋಡಿದಾಗ ಏಯ್ ನೀನು ಅಂದ ತಕ್ಷಣ
ಖುಷಿ ಎಲ್ಲ ಮೂಡೆಲ್ಲ ಚೇಂಜ್ ಆಗೋ.
ಅವಾಗಿಂದ ನನ್ನ ಟ್ರಾನ್ಸ್ಫಾರ್ಮೇಷನು ಸ್ಟಾರ್ಟ್ ಆಯಿತು. ಅಂದರೆ ಪಬ್ಲಿಕ್ ಕಾನ್ಷಿಯಸ್ ಆಗೋದು, ಓಕೆ ಇವರು ಹಂಗೆ ಮಾಡಬಾರ್ದು, ಅವರು ಆ ಥರದ್ದು ಟೆಂಡೆನ್ಸಿಗಳೆಲ್ಲ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ. ಹ್ಞೂ ಹ್ಞೂ
ಬಟ್ ಕಾಲೇಜಿಗೆ ಪರ್ಫಾರ್ಮ್ ಮಾಡೋಕ್ಕೆ ಹೋದಾಗಂತೂ ಬ್ಯಾರಿಕೇಡ್ ಹೊಡ್ಕೊಂಡು ಬರೋದು ನೋಡಿದ್ದೀವಿ.
ಸ್ಟೂಡೆಂಟ್ಸು.
ಆ್ಯಂಡ್ ಶರ್ಟ್ ಮೇಲೆಲ್ಲ ಆಟೋಗ್ರಾಫ್ ಹಾಕ್ಸ್ಕೊಳ್ಳೋದು, ಕಿರ್ಚಾಡೋದು, ಶೋ ಸ್ಟಾಪ್ ಮಾಡಿ ಕೌ ಕ್ರೌಡ್ ಕಂಟ್ರೋಲ್ ಮಾಡಿ ಇದು ಮಾಡೋದು.
ಹಾಂ, ಸಖತ್ ಖುಷಿ ಅಲ್ಲ ಅದು? ಹಾಂ.
ಅಂದರೆ ಅವೆಲ್ಲ ಫ್ಯಾಂಟಸೈಸ್ ಮಾಡ್ತಾಯಿದ್ವಿ ವಿಡಿಯೋಗಳು ನೋಡಿ, ಓ ನಾವು ಈ ಥರ ಆಗಬೇಕು, ಹಿಪ್ ಹಾಪ್ ಸ್ಟೈಲ್, ಯೋ ಯೋ ಆ ಸ್ವ್ಯಾಗು ಜನ ಎಲ್ಲ ಕ್ರೇಜಿ.
ಹ್ಞೂ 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 ಯಾ ರ್ಯಾಪ್ ಮಾಡಬೇಕು ಅನ್ಬೇಕಾದ್ರೆ ಯಾರು ಇನ್ಫ್ಲುಯೆನ್ಸ್ ಮಾಡಿದ್ಯಾರು?
ಹಿಪ್ ಹಾಪರ್ಸಲ್ಲಿ ಎಮಿನೆಮ್ ಆಲ್ ಟೈಮ್, ಅವ್ರನ್ನ ಲೈಫ್ ಬಯೋಗ್ರಫಿ ನಾನು ತುಂಬ ಇದರಿಂದ ವರ್ಷಗಳಿಂದ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೆ ತುಂಬ.
ಹ್ಞೂ ಹ್ಞೂ
ಆ್ಯಂಡ್ ತುಂಬ ಇನ್ಸ್ಪೈರಿಂಗ್ ಪರ್ಸ್ನಾಲಿಟಿ ಅವರು.
ಓಕೆ, ಅಂದರೆ ಒಂದು ಇಂಟರ್ವ್ಯೂ ಆಗಿದ ತಕ್ಷಣ ರಾತ್ರೋರಾತ್ರಿ rakesh adiga ಇದ್ದಿದ್ದು ಒಬ್ಬ ಸ್ಟಾರ್ ಆಗ್ಬಿಡ್ತಾರೆ, ರ್ಯಾಪರ್ ಆಗ್ಬಿಡ್ತಾರೆ.
ಹ್ಞೂ ಹೌದು.
ಫೈನಲಿ ಸೀರೀಸ್ ಎಲ್ಲ ಸೇಲ್ ಆಯ್ತಾ?
ಆಮೇಲೆ ಆ ಆ ಇಂಟರ್ವ್ಯೂ ಆದಮೇಲಿಂದ ಥರ್ಟೀನ್ ತೌಸಂಡ್ ಕಾಪೀಸ್ ಡಿಮ್ಯಾಂಡ್ ಬಂದಿತ್ತು. ನಮಗೆ ಪ್ರಿಂಟ್ ಹಾಕ್ಸೋಕ್ಕಾಗಲಿಲ್ಲ, ಅದಕ್ಕೂ ದುಡ್ಡು ಇರಲಿಲ್ಲ. ಯಾಕಂದರೆ ನಮ್ದು ಏನು ಸೇಲ್ ಆಗತ್ತೆ ಅದು ಒಂದು ಮಂತ್ ಆದಮೇಲೆ ನಮಗೆ ಬರುತ್ತಲ್ಲ ಆ ದುಡ್ಡು, ಇಮಿಡಿಯೇಟ್ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇಮಿಡಿಯೇಟ್ ನಮಗೆ ಸಿ ಡಿ ಸೇಲ್ಸ್ ಹಾಕೋಕ್ಕೆ ದುಡ್ಡು ಇರಲಿಲ್ಲ.
ಸೊ ಇನ್ನಷ್ಟು ವಿಚಾರಗಳಿದೆ, ಯಾಕಂತ ಹೇಳಿದ್ರೆ ಇಷ್ಟಕ್ಕೆ ಸ್ಟಾಪ್ ಆಗಿಲ್ಲ ಜರ್ನಿ. ಫಿಲ್ಮು ಮತ್ತೊಂದು ಕಡೆ ಮತ್ತೊಂದು ಮಗದೊಂದು ಅಂತ ಹೇಳಿ ಸಾವಿರಾರಿದೆ.
ಹೌದು.
ಸೊ ಅದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಸೊ ಧನ್ಯವಾದಗಳು. ಮತ್ತೆ ಮುಂದೆ ಎಪಿಸೋಡ್ನಲ್ಲಿ ಬೇರೆ ವಿಷಯಗಳ ಬಗ್ಗೆ ಕೂಡ ಮಾತನಾಡ್ತಾ ಹೋಗೋಣ.
B N T V, ಇದು ನಿಮ್ಮ ಧ್ವನಿ.